ಈಗ ಹಿಂದೂ ಸಮ್ಮೇಳನ ಸಂಚಾಲನಾ ಸಮಿತಿಯ ಪದಾಧಿಕಾರಿಗಳ ಪರಿಚಯವನ್ನು ಮಾಡಿಕೊಡುತ್ತೇನೆ. ಶ್ರೀ ಸುರೇಶ್ ದೇಸಾಯಿ ಅವರು ನಮ್ಮ ಸಂಚಾಲನಾ ಸಮಿತಿಯ ಅಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಶ್ರೀ ರವೀಂದ್ರ ಜಮ್ಮನ್ಕಟ್ಟಿ ಇವರು ನಮ್ಮ ಸಂಚಾಲನಾ ಸಮಿತಿಯ ಉಪಾಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಶ್ರೀ ಆನಂದ್ ಪತ್ತಾರ್ ಇವರು ನಮ್ಮ ಸಮಿತಿಯ ಉಪಾಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಡಾಕ್ಟರ್ ಶ್ರೀ ಡಾಕ್ಟರ್ ಪ್ರಾಣೇಶ್ ಜಾಗೀರ್ದಾರ್ ಇವರು ನಮ್ಮ ಸಮಿತಿಯ ಉಪಾಧ್ಯಕ್ಷರಾಗಿ, ಲಿಂಗರಾಜ್ ಹಿರೇಮಠ್ ಇವರು ನಮ್ಮ ಸಮಿತಿಯ ಕಾರ್ಯದರ್ಶಿಯಾಗಿ ಕಾರ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಶ್ರೀ ಉಪೇಂದ್ರ ದೇಸಾಯಿ ಇವರು ನಮ್ಮ ಸಮಿತಿಯ ಸಹ ಕಾರ್ಯದರ್ಶಿಯಾಗಿ ಕಾರ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಶ್ರೀ ಮಹಾದೇವ್ ದೊಡ್ಡಮನಿ ಇವರು ನಮ್ಮ ಸಮಿತಿಯ ಸಹ ಖಜಾಂಚಿಯಾಗಿ ಕಾರ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಡಾಕ್ಟರ್ ಎಲ್ ಬಿ ಪಾಟೀಲ್ ಇವರು ನಮ್ಮ ಸಮಿತಿಯ ಸದಸ್ಯರಾಗಿ ಕಾರ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಶ್ರೀ ಎಸ್ ಎಸ್ ಪಾಟೀಲ್ ಇವರು ಸಂಚಾಲನಾ ಸಮಿತಿಯ ಸದಸ್ಯರಾಗಿ ಕಾರ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಡಾಕ್ಟರ್ ಬಾಬು ರಾಜೇಂದ್ರ ನಾಯಕ್ ಇವರು ಸಂಚಾಲನಾ ಸಮಿತಿಯ ಸದಸ್ಯರಾಗಿ ಕಾರ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಶ್ರೀ ಶ್ರೀಧರ್ ನಾರಾಯಣಕರ್ ಇವರು ಸಂಚಾಲನಾ ಸಮಿತಿಯ ಸದಸ್ಯರಾಗಿ ಕಾರ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಶ್ರೀ ಕರಬಸಪ್ಪ ಅರಕೇರಿ ಇವರು ಸಂಚಾಲನಾ ಸಮಿತಿಯ ಸದಸ್ಯರಾಗಿ ಕಾರ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಶ್ರೀ ಸಂಗಮೇಶ್ ಮುರ್ಗೋಡ್ ಇವರು ಸಂಚಾಲನಾ ಸಮಿತಿಯ ಸದಸ್ಯರಾಗಿ ಕಾರ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಶ್ರೀ ನಾರಾಯಣ ಸಿಂಗ್ ಹಜೇರಿ ಇವರು ಸಂಚಾಲನಾ ಸಮಿತಿಯ ಸದಸ್ಯರಾಗಿ ಕಾರ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಹಾಗೂ ನಮ್ಮೆಲ್ಲರ ಮಧ್ಯದಲ್ಲಿ ಶ್ರೀ ಶ್ರೀಮತಿ ಭುವನೇಶ್ವರಿ ದಿರ್ವಾ ವಿಭಾಗ ಕಾರ್ಯ ಕಾರ್ಯವಾಹಿಕಾಗಿ ತಮ್ಮ ಕಾರ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಹಾಗೂ ಶ್ರೀಮತಿ ಸುನೀತಾ ಪಾಟೀಲ್ ಇವರು ಸಂಘದ ರಾಷ್ಟ್ರ ಸೇವಕಿಯ ಸಮಿತಿ ಸಮಿತಿ ಸದಸ್ಯರಾಗಿ ಕಾರ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಇವತ್ತಿನ ಅಧ್ಯಕ್ಷರಾದ ಶ್ರೀ ಸುರೇಶ್ ದೇಸಾಯಿ ದೇಸಾಯಿ ಅವರು ಸಂಚಾಲನಾ ಸಮಿತಿಯ ಸಂಪೂರ್ಣವಾದಂತಹ ಮಾಹಿತಿಯನ್ನ ತಮಗೆ ಕೊಡುತ್ತಿದ್ದಾರೆ.
ಸಂಚಲನ ಸಮಿತಿ ಬಸವೇಶ್ವರ ಭಾಗ ಬಿಜಾಪುರ ವತಿಯಿಂದ ಬಿಜಾಪುರ ಭಾಗ ವತಿಯಿಂದ ಎಲ್ಲ ಎಲೆಕ್ಟ್ರಾನಿಕ್ ಮಾಧ್ಯಮಗಳು ಮತ್ತು ಮಾಧ್ಯಮದವರಿಗೆ ನಾನು ತುಂಬ ಹೃದಯದಿಂದ ಸ್ವಾಗತಿಸುತ್ತಾ, ಇಂದು ನಾವು ಇಲ್ಲಿ ಸೇರಿರುವುದು ಜಗತ್ತಿನಲ್ಲಿಯೇ ದೊಡ್ಡದಾಗಿರುವ ಸ್ವಯಂ ಸೇವಾ ಸಂಘಟನೆ ಆರ್ ಎಸ್ ಎಸ್ ಇದು ಪ್ರಾರಂಭವಾಗಿ ಶತಮಾನೋತ್ಸವವನ್ನು ಆಚರಿಸಲಿಕ್ಕತ್ತಿದೆ. ಅದಕ್ಕಾಗಿ ನಾವೆಲ್ಲ ಸಮಾಜದ ಹಿರಿಯರೆಲ್ಲ ಕೂಡ್ಕೊಂಡು ಒಂದು ನಿರ್ಣಯ ಮಾಡಿ ಈ ಬಸವೇಶ್ವರ ವಿಭಾಗದಿಂದ ಒಂದು ಹಿಂದೂ ಜಯಂತ್ಯೋತ್ಸವ ಆಚರಿಸಲಿಕ್ಕೆ ನಾವು ಇಂದು ನಿರ್ಧರಿಸಿ ನಿರ್ಧರಿಸಿದ್ದು. ಮುರಾಣಿಕೇರಿಯಿಂದ ಇಲ್ಲಿ ನಮ್ಮ ಹೇಮರೆಡ್ಡಿ ಮಲ್ಲಮ್ಮ ಸಂಸ್ಥೆ ಹಿಂದುಗಡೆ ಗ್ರೌಂಡ್ವರೆಗೆ ಮೆರವಣಿಗೆ ಮೂಲಕ ಶೋಭಾಯಾತ್ರೆಯನ್ನು ನಡೆಸಿ ವಿಜೃಂಭಣೆಯಿಂದ ನಡೆಸಿಕೊಂಡು ಆಮೇಲೆ ಇಲ್ಲಿ ಐದೂವರೆಯಿಂದ ಏಳುವರೆವರೆಗೆ ಸಭೆಯನ್ನು ನಡೆಸಲಾಗುವುದು. ಇದರ ಮುಖ್ಯ ಉದ್ದೇಶ ಐದು ಐದು ಉದ್ದೇಶಗಳನ್ನಿಟ್ಟುಕೊಂಡು ಈ ಸಭೆಯನ್ನು ನಡೆಸಲಾಗಿದೆ. ಆ ಉದ್ದೇಶಗಳೆಂದರೆ ಸಾಮರಸ್ಯ, ಪರಿಸರ ಸಂರಕ್ಷಣೆ, ವ್ಯಕ್ತಿ ಮತ್ತು ಸಮಾಜ ಆರೋಗ್ಯವಾಗಿರಬೇಕಾದರೆ ಕುಟುಂಬ ಪ್ರಬೋಧನೆ, ಸ್ವದೇಶಿ ಆಧಾರಿತ ಜೀವನ, ನಾಗರಿಕ ಕರ್ತವ್ಯ. ಈ ಐದು ಆಧಾರಿತ ವಿಷಯಗಳನ್ನು ತೆಗೆದುಕೊಂಡು ಹಿಂದೂ ಒಂದು ಸಂಘಟನೆಯನ್ನು, ಭಾರತೀಯ ಸಂಸ್ಕೃತಿಯನ್ನು ಉಳಿಸಲಿಕ್ಕೆ ನಾವೆಲ್ಲ ಈ ಸಂಘಟನೆಯನ್ನು ಮಾಡ್ತಾ ಇದ್ದೀವಿ. ನಮ್ಮ ಬಸವೇಶ್ವರ ವಿಭಾಗ ಇಪ್ಪತ್ನಾಲ್ಕನೇ ತಾರೀಕು ಮೂರು ಗಂಟೆ ಪ್ರಾರಂಭವಾಗಿ ಮುರಾಣಿಕೇರಿ ಟೆಂಪಲ್ದಿಂದ ಪ್ರಾರಂಭವಾಗಿ ನಮ್ಮ ಗ್ರೌಂಡ್ವರೆಗೆ ಬಂದು ಇಲ್ಲಿ ಸಮ್ಮೇಳನವನ್ನು ಜರುಗಲಿದೆ. ಮತ್ತೇನಾದರೂ
ಎಷ್ಟನೇ ತಾರೀಕು ಸರ್ ಅದು?
ಸರ್?
ಪ್ರೋಗ್ರಾಮ್ಸ್ಗಳು ಯಾವ್ಯಾವ ರೀತಿ ಮಾಡ್ತೀರಾ ಅದನ್ನ?
ಅಂದ್ರೆ ಅಲ್ಲಿ ಮುರಾಣಿಕೇರಿಯಿಂದ ನಾವು ಒಂದು ಟ್ಯಾಬ್ಲೆಟ್ಗಳು, ಯಾರೇ ಶಿವಶರಣು ವಚನಕಾರರು ಅವ್ರನ್ನೆಲ್ಲ ಒಂದು ಟ್ಯಾಬ್ಲೆಟ್ಗಳು ಮಾಡಿ ಎಲ್ಲ ಸಮಾಜದವರನ್ನು ಸೇರಿಸಿಕೊಂಡು ಅವರವರ ಸಮಾಜದ ಅವರು ವ್ಯಕ್ತ ಅವ್ರನ್ನ ಶರಣರನ್ನು ಹಾಕಿಕೊಂಡು ಫೋಟೋವನ್ನು ಹಾಕಿಕೊಂಡು ಆ ಮೆರವಣಿಗೆ ಮೂಲಕ ವೇಷಧಾರಿಗಳನ್ನು, ಮಕ್ಕಳ ವೇಷಧಾರಿ ಧರಿಸಿಕೊಂಡು ಆ ಮೆರವಣಿಗೆಯಲ್ಲಿ ಹೆಣ್ಣು ಮಕ್ಕಳು ಎಲ್ಲ ಹಿಂದೂ ಸಮಾಜದವರು ಅಲ್ಲಿ ಸೇರಿಕೊಂಡು ಶೋಭಾಯಾತ್ರೆಯನ್ನು ಮಾಡಿಕೊಂಡು ಈ ಗ್ರೌಂಡ್ವರೆಗೆ ಬರುವುದಂತ ನಿರ್ಣಯ ತೆಗೆದುಕೊಂಡು.
ಸರಿ, ಎಷ್ಟು ಜನ ಸೇರೋ ಸಾಧ್ಯತೆ ಇದೆ?
ಏನು ಸರ್?
ಎಷ್ಟು ಜನ ಸೇರೋ ಸಾಧ್ಯತೆ ಇದೆ?
ಅದು ಏಳರಿಂದ ಎಂಟು ಸಾವಿರ ಅನ್ಕೊಂಡಿವಿ ಸರ್ ಗ್ರೌಂಡಿಗೆ. ಮೆರವಣಿಗೆಯಲ್ಲಿ ಮೂರರಿಂದ ನಾಲ್ಕು ಸಾವಿರ ಆಗ್ಬೋದು. ಈ ಗ್ರೌಂಡಿಗೆ ಬಂದಾಗ ಎಂಟರಿಂದ ಹತ್ತು ಸಾವಿರನೂ ಆಗ್ಬೋದು.
ಏನು ಉದ್ದೇಶ ಸರ್ ಈ ಕಾರ್ಯಕ್ರಮದ್ದು?
ಅದೇ ಹೇಳಿದೇವಲ್ಲ ಸರ್, ಹಿಂದೂ ಸ ಈ ಸಮ್ಮೇಳನ ಇದು ಐದು ವಿಚಾರಗಳನ್ನ ಇಟ್ಕೊಂಡು ಮಾಡಿದ್ದೀವಿ.
ಏನು?
ಸಾಮರಸ್ಯ, ಜಾತಿ ಭೇದಗಳನ್ನು ಮರೆತು ನಾವೆಲ್ಲ ಒಂದು, ನಾವೆಲ್ಲರೂ ಭಾರತೀಯ ಮಾತೆ ಮಕ್ಕಳು ಎಂಬ ಭಾವ ಬರಲು ಎಲ್ಲ ಸಮಾಜ ಬಂಧುಗಳಲ್ಲಿ ಬಂಧುಗಳಲ್ಲಿ ಸಾಮರಸ್ಯ ಮೂಡಿಸುವ ಪ್ರಯತ್ನ ಮಾಡುವುದು ಒಂದು. ಪರಿಸರ ಸಂರಕ್ಷಣೆ, ವ್ಯಕ್ತಿ ಮತ್ತು ಸಮಾಜ ಆರೋಗ್ಯವಾಗಿರಬೇಕಾದರೆ ಮರಗಳನ್ನು ನೆಡುವುದು, ನೀರನ್ನು ಉಣಿಸುವುದು, ಪ್ಲಾಸ್ಟಿಕ್ ಬಳಕೆ ಸಾಧ್ಯವಾದಷ್ಟು ಕಡಿಮೆ ಮಾಡುವುದು, ಪರಿಸರ ಬಗ್ಗೆ ಜಾಗೃತಿ ಮೂಡಿಸುವುದು ಮತ್ತು ಸಂರಕ್ಷಿಸುವ ಕೆಲಸವನ್ನು ಸಮಾಜ ಸಹಭಾಗಿತ್ವದೊಂದಿಗೆ ಮಾಡುವುದು. ಕುಟುಂಬ ಪ್ರಬೋಧನೆ. ಸಾಮಾಜಿಕ ವ್ಯವಸ್ಥೆಯಲ್ಲಿ ಕುಟುಂಬಗಳ ಪಾತ್ರ ಬಹಳ ಮಹತ್ವದ್ದು. ಕುಟುಂಬಗಳು ಚೆನ್ನಾಗಿದ್ದರೆ ಮನೆ ಚೆನ್ನಾಗಿರುತ್ತದೆ, ಮನೆಗಳು ಚೆನ್ನಾಗಿದ್ದರೆ ಊರು ಚೆನ್ನಾಗಿರುತ್ತದೆ, ಊರು ಚೆನ್ನಾಗಿದ್ದರೆ ದೇಶ ಚೆನ್ನಾಗಿರುತ್ತದೆ. ಹಾಗಾಗಿ ಕುಟುಂಬಗಳಲ್ಲಿ ನಮ್ಮ ಸಂಸ್ಕೃತಿ ಮೌಲ್ಯಗಳನ್ನು ಪೀಳಿಗೆಯಿಂದ ಪೀಳಿಗೆಗೆ ಹರಿದು ಬರಲು ಕುಟುಂಬ ಮಿಲನ ಮಾಡುವುದರ ಮೂಲಕ ಕುಟುಂಬಗಳನ್ನು ಗಟ್ಟಿಗೊಳಿಸುವ ಚಟುವಟಿಕೆಗಳನ್ನು ಮಾಡುವುದು. ನಾಲ್ಕನೇದು, ಸ್ವದೇಶಿ ಆಧಾರಿತ ಜೀವನ. ದೇಶ ಅಭಿವೃದ್ಧಿ ಹೊಂದಬೇಕಾದರೆ ನಾವೆಲ್ಲರೂ ನಮ್ಮ ದೇಶದಲ್ಲಿ ಉತ್ಪಾದನೆ ಆಗುವ ವಸ್ತುಗಳನ್ನು ಖರೀದಿಸಬೇಕು. ನಮ್ಮ ವಸ್ತುಗಳು ನಮ್ಮ ಬಗ್ಗೆ ನಮಗೆ ಸ್ವಾಭಿಮಾನ ಬರಬೇಕು. ಸ್ವಭಾಷೆ, ಸ್ವಭೂಷಣ, ಸ್ವದೇಶಿ ವಿಚಾರಗಳ ಜಾಗೃತಿ ಮೂಡಿಸುವ ಸಂಕಲ್ಪ ಮಾಡುವುದು. ಐದನೇದು, ನಾಗರಿಕ ಕರ್ತವ್ಯ. ಕಾನೂನಿನ ಬಗ್ಗೆ ಎಲ್ಲ ಸಂದರ್ಭಗಳಲ್ಲಿ ಗೌರವಿಸಬೇಕು. ಕಾನೂನಿನ ಬಾಹಿರ ಚಟುವಟಿಕೆಗಳನ್ನು ಮಾಡಬಾರದು. ದೇಶದ ಬಗ್ಗೆ, ಸಮಾಜದ ಬಗ್ಗೆ ಕಾಳಜಿ ಇರಬೇಕು. ಈ ಕಾರ್ಯಗಳು ನನ್ನಿಂದಲೇ ಆಗಬೇಕು, ಆರಂಭವಾಗಬೇಕೆಂಬ ಭಾವನೆ ಎಲ್ಲರಲ್ಲೂ ಬರಲು ಪ್ರಯತ್ನ ಮಾಡುವುದು. ಇದು ನಮ್ಮ ಐದು ಮುಖ್ಯ ವಿಚಾರಗಳು
ಯಾರು ಬರ್ತಾರೆ ಸರ್ ಪ್ರಮುಖರೆಲ್ಲ?
ಸರ್.
ಪ್ರಮುಖರು ಯಾರ್ಯಾರು ಬರ್ತಾರೆ?
ಮೂರು ಮಂದಿ ಸ್ವಾಮಿಗಳು ಬರ್ತಾರೆ. ಒಬ್ಬರು
ಯಾರ ಸ್ವಾಮಿಗಳು ಯಾರು ಏನು?
ಬರ್ರಿ ಸರ್. ಶ್ರೀ ಶಭ ಶಬ್ರ ಚಂದ್ರಶೇಖರ ಶಿವಾಚಾರ್ಯ, ಗುರು ಸಂಸ್ಥಾನ ಮಠ ಆಲ್ಮೇಲ. ಬ್ರಹ್ಮಚಾರಿ ಶ್ರೀಕೃಷ್ಣ, ಸಾಧಕರು ಶಾಂತಿ ಕುಟೂರ ಕನ್ನೂರ. ಅಲ್ಲಿಂದ ಪದವಿ ಪೂರ್ವ ಅಲ್ಲ ಪದವಿ ಪೂರ್ವ ಹಾ ಯೋಗೇಶ್ವರಿ ಯೋಗೇಶ್ವರಿ ಮಾತಾಜಿ ಹಾ ಯೋಗೇಶ್ವರಿ ಮಾತಾಜಿ ಒಬ್ರು, ಸೋಮಲಿಂಗ ಸ್ವಾಮಿಗಳು. ಇಲ್ಲಿಂದ ಮುಖ್ಯ ವಕ್ತಾರರು ಹನುಮಂತ ಮಳಲಿ, ಧರ್ಮ ಜಾಗೃತಿ ಪ್ರಾಂತ ಟೋಳಿ ಸದಸ್ಯರು.
ಆಮೇಲೆ
ಪ್ಲಾಸ್ಟಿಕ್ ಬಳಕೆ ಎದಕ್ಕೆ ಹೆಚ್ಚಿಗೆ ಆಗ್ತದ? ನಾ ಬಳಸ್ತೀನಿ, ನಾ ಗೃಹಿಣಿ ಅದೀನಿ, ನನಗೆ ಅದು ಬೇಕು ಇದು ಬೇಕು ಪ್ಲಾಸ್ಟಿಕ್ ಅಂತ ನನಗೆ ಬೇಡಿಕೆ ಇದ್ದಿದ್ದರಿಂದ ಅಲ್ಲಿ ಫ್ಯಾಕ್ಟ್ರಿಯಿಂದ, ಮಾರ್ಕೆಟ್ಲಿಂದ, ಅಂಗಡಿಯಿಂದ ಹೆಚ್ಚಿಗೆ ಆಗತ್ತೆ. ಈಗ ನಾನು ಈಗ ನಾ ಜಾಗೃತ ಆದೆ, ನಾ ಈ ಹಿಂದೂ ಸಮ್ಮೇಳನಕ್ಕೆ ಬಂದು ನಾ ಜಾಗೃತ ಆದೆ ಅಂತ ತಿಳ್ಕೊರಿ, ನಾ ಕಡಿಮೆ ಮಾಡ್ತೀನಿ. ಹೋದಾಗ ನಾ ಪ್ಲಾಸ್ಟಿಕ್ ಚೀಲ ಅಲ್ಲಿ ಕೊಡ್ತಾರೆ ಅಂತ ಇಸ್ಕೊಳಂಗಿಲ್ಲ, ನಾ ಅರ್ಬಿ ಚೀಲ ಒಯ್ತೀನಿ. ಜಾಗೃತ ಆಯ್ತಿಲ್ಲ? ಒಂದು ಗೃಹಿಣಿ ಜಾಗೃತ ಆದ್ರೆ, ಒಬ್ಬ ವ್ಯಕ್ತಿ ಜಾಗೃತ ಆದ್ರೆ ಎಷ್ಟು ಪ್ಲಾಸ್ಟಿಕ್ದು ಬಳಕೆ ಕಡಿಮೆ ಆಗ್ತದೆ. ಜಾಗೃತಿನೇ ಮುಖ್ಯ ಉದ್ದೇಶ ಇಲ್ಲಿ ಎಲ್ಲ ವಿಷಯದಾಗೂ ಬಂತು. ದೊಡ್ಡ ಪ್ರಮಾಣದಲ್ಲಿ ನಾವು ಫ್ಯಾಕ್ಟ್ರಿ ಬಂದ್ ಮಾಡ್ತೇವೆ, ಅಂಗಡಿ ಬಂದ್ ಮಾಡ್ತೇವೆ, ಅದು ಉದ್ದೇಶ.
ಜಾಗೃತಿ
ನಮ್ಮ ಉದ್ದೇಶ ಜಾಗೃತೆ ಆಗಬೇಕು, ಜಾಗೃತಿ ಮೂಡಬೇಕು.
ಮಾರಾಟ ಮಾಡೋಂಗ್ ಮಾಡ ಅಲ್ಲ ಅಲ್ಲ ತಾವು ಹೇಳ್ತಾ ಇರೋದು ಸ- ತಾವ್ ಅಮ್ಮ ತಮ್ಮ ಹೆಸರು ಗೊತ್ತಾಗ್ಲಿಲ್ಲ.
ಸುನೀತಾ ರಾಣಿ ಪಾಟೀಲ್ ಅಂತ ಹೇಳಿ.
ಹಾ ರೀ, ನಾನು ಹೇಳೋದು ಅವ್ರು ಮಾರಾಟ ಮಾಡೋರು ಮಾಡ್ಲಿ, ಆದ್ರೆ ಬರೀ ಜಾಗೃತಿ ಅಷ್ಟೇ ಮೂಡಿಸೋಣಂತ.
ಹಾ ಹೇಳಿ ನೋಡಿ, ಮಾರಾಟ ನೋಡಿ, ಒಂದ್ ನಿಮಿಷ ಕೇಳಿ. ಮಾರಾಟ ಮಾಡ್ತಾರಲ್ಲ, ಅಲ್ಲಿ ಬಳ ಅಲ್ಲಿ ಬಳ ಬೇಡಿಕೆ ಕಡಿಮೆ ಆಯ್ತು ಅಂದ್ರೆ
ಅಲ್ಲ, ಅದ್ರ ವಿರುದ್ಧ ನೀವು ಸಿಡ್ದು ಹೇಳ್ಬೇಕಾಗಿಲ್ಲ. ಅಲ್ಲಲ್ಲ, ನೀವು ಪ್ರಜ್ಞಾವಂತರು, ಇಷ್ಟೆಲ್ಲ ತಾಯಂದಿರಿದ್ದೀರಿ, ನೀವು ಎಲ್ಲಾರು ಕೂಡಿ ಅದನ್ನ ನಿಷೇಧ ಹೇರ್ರಿ.
ಅದನ್ನೇ ಎಚ್ಚರಿಸ್ಲಿಕ್ಕೆ ಹಿಂದೂ ಸಮ್ಮೇಳನ.
ಅದನ್ನ ಒಂದ್ ನಿಮಿಷ ಕಂಪ್ಲೀಟ್ ಮಾಡ್ತೀನಿ, ನೀವು ಹೇಳಿ.
ನೋಡಿ, ನಿಷೇಧ ಹೇರುವುದು. ಹಾ ಹೇಳಿ ಹೇಳಿ.
ನಾನೇನ್ ಹೇಳ್ತೇನೆ, ಅದನ್ನ ನಿಷೇಧ ಹೇರ್ರಿ. ಪ್ಲಾಸ್ಟಿಕ್ ಮಾರಾಟ ಮಾಡ್ಲಿಲ್ಲ ಅಂತಂದ್ರೆ ತಗೋತೀರಿ ಯಾಕೆ?
ಒಂದ್ ನಿಮಿಷ ಕೇಳಿ, ಇದನ್ನು ಇದನ್ನು ಮಾಡ್ಬೋದು ಆಯ್ತಾ?
ನೀವು ಅದನ್ನ ನಿಷೇಧ ಹೇರೋ ನಿಟ್ಟಿನಲ್ಲಿ ಏನ್ ಕೆಲಸ ಮಾಡಿದಿರಿ ಅದನ್ನ ಹೇಳಿ ನೀವು.
ಈಗ ನಾ ಮಾತಾಡ್ಲಾ? ನಿಷೇಧನೂ ಹೇರಬಹುದು, ಆದ್ರೆ ಅದು ಬಹಳ ದಿನ ಮುಂದುವರ್ಕೊಂಡು ಹೋಗುದಿಲ್ಲ.
ಯಾಕೆ ನಾವು ಜಾಗೃತ ಆದಾಗ
ನಮ್ಮ ಮನಸ್ಸಿನಲ್ಲಿ ಆ ಜಾಗೃತಿ ಮೂಡ್ತು ಅಂತಂದ್ರೆ ತಂತಾನೆ ಬಂದಾಗ್ತದೆ.
ತಾನೇ
ಯಾವಾಗ ತಂತಾನೆ ಬಂದಾಯ್ತು ಅಂದ್ರೆ ಅದು ಏನು ಅಂತ್ಯ ಆಗ್ತದೆ, ಅದಕ್ಕೆ ಕೊನೆವರೆಗೂ ಅಂತ್ಯ ಆಗ್ತದೆ.
ನಾವು ಜಾಗೃತ ಆದಾಗ ಬಂದ್ ಆದಾಗ.
ಅಲ್ಲ ಸರ್, ಇನ್ನೊಂದು.
ಭಾವನೆ ಬರುದು ಮನಸ್ಸಿನಲ್ಲಿ ಜಾಗ್ರತೆ.
ಒಂದು ಈಗ ನಿಷೇಧ ಅಂತೀರಲ್ಲ ಸರ್, ನಿಷೇಧ ಸರ್ಕಾರ ಮಾಡಬೇಕು, ನಾವಲ್ಲ. ನಾವು ಪ್ರತಿಭಟಿಸ್ಬೋದು,
ಸರ್ಕಾರ ಮಾಡದೇ ಇರುವ ಕೆಲಸಕ್ಕೆ ನೀವು ನೀವು ಅದನ್ನ
ಮಾಡಿ ಪ್ರತಿಭಟಿಸ್ತೀವಿ ಸರ್. ಹಾ, ಆಗ್ರಹಿಸ್ತೀವಿ
ಅಲ್ಲ ಅಲ್ಲ, ನನ್ನ
ಮಾಡ್ರಿ ಅಂತ ನೀವು ಅದನ್ನ ನೀವು ಹೇಳ್ಬೇಕು ಸರ್, ಅದನ್ನ
ಆಗ್ರಹಿಸ್ತೀವಿ ಆಗ್ರಹಿಸ್ತೀವಿ ಆಗ್ರಹಿಸ್ತೀವಿ
ಅಲ್ಲ ರೀ,
ಖಂಡಿಸ್ಬೇಕು ನೀವು. ಒತ್ತಾಯ ಮಾಡ್ತೀವಿ.
ಇದು ಬಲಿಷ್ಠ ಬಲಿಷ್ಠವಾಗಿ
ಹರಿ ಓಂ.
ನೀವು ನಿಂದಿರ್ಬೇಕು, ಅದನ್ನ ಸರ್ಕಾರದ ವಿರುದ್ಧ ನಿಂದಿರ್ಬೇಕು ನೀವು.
ಆಗ್ರಹಿಸ್ತೀವಿ. ಹೌದು ಹೌದು, ಏ ಆಯ್ತು ಆಯ್ತು, ಮಾಡ್ತೀವಿ ಸರ್, ಅದಕ್ಕೆ ನಾವು ತಯಾರಿದ್ದೀವಿ.
ಅಲ್ಲ, ನಂದು ಪಾಯಿಂಟ್ ಗೊತ್ತಾಯ್ತಲ್ಲ, ಕ್ಲಿಯರ್ ಆಯ್ತಲ್ಲ. ಜಾಗೃತಿ ಆದಾಗ ಮಾತ್ರ ನೀವು ಹೆಂಗ್ ಬಂದ್ ಮಾಡಿದ್ರೆ, ದೇಶ ದೇಶ ಬಂದ್ ಮಾಡಿದೆ, ಜಾಗೃತ ಆದ್ಮೇಲೆ ದೇಶಕ್ಕೆ ದೇಶ ಬಂದಾಗಿದೆ.
ಅಲ್ಲ, ಅದನ್ನೇ ಹೇಳ್ತಾ ಇದ್ದೀನಿ.
ಬೇಕಲ್ಲ ಆ ಜಾಗ್ರತೆ. ಯಾರು ಬಾಳ್ ಮೂಡಿಸ್ತಾರೆ? ಯಾರು ಮೂಡಿಸ್ತಾರೆ ಜಾಗ್ರತೆ? ಫೀಲ್ಡ್ನಾಗ ಇಳಿದ ಮ್ಯಾಗ ಮೂಡಿಸ್ತಾರೆ, ಮನೆ ಮನೆಗೆ ಹೋದ್ಮ್ಯಾಗ ಮೂಡಿಸ್ತಾರೆ. ಅದನ್ನೇ ನಾವು ಮಾಡ್ತೇವೆ.
ಮಾತೆಯರು ಜಾಗೃತಿ ಆದಾಗ ಎಷ್ಟೋ ಪ್ರಮಾಣ ಕಮ್ಮಿ ಆಗ್ತದೆ.
ಮಾತೆಯರಾಗ್ಲಿ ಎಲ್ಲಾರಾಗ್ಲಿ ಅದನ್ನ ಜಾಗೃತೆ ಅದು ಮನಸ್ಸಿಗೆ ಬರಬೇಕು. ಮನಸ್ಸಿನಿಂದ ಆದಂತಹ ಕೆಲಸನೇ ಕೆಲಸ, ದೇಶದಾಗ್ಲಿ ಸಮಾಜದಾಗ್ಲಿ ಮನೆದಾಗ್ಲಿ. ನಾವು ಯಾವ ನಿಯಮಗಳನ್ನು ತಂದ್ವಿ, ಕಾನೂನುಗಳನ್ನು ತಂದ್ವಿ, ಅದು ಕೇವಲ ಬುಕ್ಕದಲ್ಲಿ ಮಾತ್ರ ಹೊರತು, ಕೋರ್ಟ್ ಕಚೇರಿಗೆ ಮಾತ್ರ ಹೊರತು, ಯಾವಾಗ ಅದು ಮನಸ್ಸಿಂದ ಕೈಯಿಂದ ಎಕ್ಸಿಕ್ಯೂಷನ್ ಆಗ್ತದಲ್ಲ, ಕೃತಿ ರೂಪದಲ್ಲಿ ಬರ್ತದಲ್ಲ, ಅವಾಗ ಮಾತ್ರ ಸುಧಾರಣೆ ಆಗ್ತದೆ. ಅದನ್ನೇ ನಾವು ನಮ್ಮಲ್ಲಿ ಸಹ ಸಂಖ್ಯೆ ಇದೆ, ಅದನ್ನು ಪ್ರತಿಯೊಂದು ಮನೆ ಮನೆಗೂ ಹೋಗಿ ನಾವು ಕೊಟ್ಟಿದ್ದೇವೆ.
ಅದಕ್ಕೆ ಏನೇನು
ಮತ್ತೆ ಇದು ಇದನ್ನೇ ಇದನ್ನೇ ಮತ್ತೆ ಸಂಘ ಪ್ರತಿ ಮನೆಗೆ ಹೋಗ್ಬೇಕು, ಪ್ರತಿ ಮನಕ್ಕೂ ಹೋಗ್ಬೇಕು ಅನ್ನೋದು ಸಂಘದ ಒಂದು ದೃಷ್ಟಿ, ಸಂಘದ ಉದ್ದೇಶ.
ಓಕೆ.
ಕಾರಣ.